ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ವಾಷಿಂಗ್ ಮಷಿನನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಎಲ್ಲರ ಮನೆಯಲ್ಲೂ ವಾಷಿಂಗ್ ಮಷಿನ್ ಇರುತ್ತೆ, ಬಟ್ ಅದನ್ನು ಹೇಗೆ ಕ್ಲೀನ್ ಮಾಡೋದು, ಹೇಗೆ ಮೇಂಟೈನ್ ಮಾಡೋದು ಅಂತ ಗೊತ್ತಿರಲ್ಲ. ಯಾವುದೇ ಮಷಿನರೀಸ್ ಆಗಲಿ ಮೇಂಟೆನೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದ್ದರೆ ಮಷಿನರಿ ವಸ್ತುಗಳ ಲೈಫು ಜಾಸ್ತಿ ಇರುತ್ತೆ, ಮತ್ತು ಪದೇ ಪದೇ ರಿಪೇರಿ ಬರೋದೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 4 ಸ್ಟೆಪ್ನಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಡ್ರೈನ್ ಫಿಲ್ಟರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಕೆಳಗಡೆ ಕಾಣಿಸ್ತಿದೆಯಲ್ಲ ಈ ಪಾರ್ಟ್ ಮಿಡಲ್ನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಆ ಕ್ಯಾಪ್ ಓಪನ್ ಆಗುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದನ್ನು ಡ್ರೈನ್ ಪಂಪ್ ಫಿಲ್ಟರ್ ಅಂತ ಕರೀತಾರೆ. ಇದನ್ನು ಹೊರಗಡೆ ತೆಗೆದು ವೈಟ್ ವಿನೆಗರ್ ಮತ್ತು ಡಿಶ್ ಲಿಕ್ವಿಡ್ನ ಬೆರೆಸ್ಬಿಟ್ಟು ಸ್ವಲ್ಪ ಬ್ರಷ್ ಹೆಲ್ಪಿಂದ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಬ್ರಷಿಂದ ಬೇಗನೆ ಕ್ಲೀನ್ ಆಗುತ್ತೆ. ಸೊ ಕ್ಲೀನ್ ಆದಮೇಲೆ ಅದೇ ಪ್ಲೇಸ್ಗೆ ವಾಪಸ್ ಫಿಟ್ ಮಾಡೋಣ. ಸೊ ನೋಡಿ, ನಾನು ಇಲ್ಲಿ ಫಿಟ್ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಡಿಟರ್ಜೆಂಟ್ ಟ್ರೇ ಮೇಲೆ ನಾವು ಸೋಪಿನ ಪೌಡರು, ಲಿಕ್ವಿಡ್, ಡಿಟರ್ಜೆಂಟ್ ಲಿಕ್ವಿಡ್ ಎಲ್ಲ ಹಾಕ್ತೀವಲ್ಲ, ಆ ಟ್ರೇನ ಕ್ಲೀನ್ ಮಾಡೋಣ.
ಇದನ್ನು ಸೇಮ್ ವೈಟ್ ವಿನಿಗರ್ ಮತ್ತು ಡಿಶ್ ಲಿಕ್ವಿಡ್ ಜೊತೆಗೆ ಸ್ವಲ್ಪ ಹಾರ್ಪಿಕ್ ಬೆರೆಸ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ.
ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಹಾರ್ಡ್ ವಾಟರ್ ಬರುತ್ತೆ, ಆ ಹಾರ್ಡ್ ವಾಟ್ರಿಂದ ಡೆಪಾಸಿಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಬೇಗ ಕ್ಲೀನ್ ಆಗಲಿ ಅಂತ ನಾನು ಹಾರ್ಪಿಕ್ಕಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಬ್ಯಾಕ್ ಸೈಡ್ನು ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಸೊ ಇವಾಗ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ನೆಕ್ಸ್ಟ್ ನಾನು ಡ್ರಮ್ ಸೀಲ್ ಅಂದರೆ ಈ ಡೋರ್ ಬ್ಯಾಕ್ ಸೈಡ್ ಏನು ರಬ್ಬರ್ ಬರುತ್ತಲ್ಲ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮಿಡ್ಲಲ್ಲಿ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಇದರಲ್ಲೇ 20 to 30% ಬಟ್ಟೆ ಕೊಳೆ ಎಲ್ಲ ಇದರಲ್ಲೇ ಇರುತ್ತೆ. ಸೊ ಸ್ವಲ್ಪ ಡ್ರೈ ಕ್ಲೋತ್ ತೊಗೊಂಡ್ಬಿಟ್ಟು ನಾನು ಕ್ಲೀನಾಗಿ ಮಿಡ್ಲಲ್ಲೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಸೊ ಕೊನೆಗೆ ನಾವು main part of the washing machine ಅಂದರೆ ಡ್ರಮ್ಮನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನಿಮ್ಮ ವಾಷಿಂಗ್ ಮಷಿನ್ ಯಾವ ಬ್ರ್ಯಾಂಡ್ ಇರುತ್ತೋ ಅದೇ ಬ್ರ್ಯಾಂಡ್ನ ಡಿಸ್ಕೇಲ್ ಪೌಡ್ರ್ ಅಂತ ಸಿಗುತ್ತೆ, ಅದನ್ನೇ ಬಳಸಿದ್ರೆ ಒಳ್ಳೆಯದು. ಇಲ್ಲ ನಾನು ಬೇರೆ ಡಿಸ್ಕೇಲ್ ಪೌಡ್ರ್ ಬಳಸ್ತೀನಿ ಅಂದರೂ ಓಕೆ. ಇದು ನಿಮಗೆ ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ. ನಾನು ಬಳಸ್ತಾ ಇರೋದು IFB descaler powder. ಇದು 350ಗೆ 4 ಪ್ಯಾಕೆಟ್ಸ್ ಎಲ್ಲ ಸಿಗುತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. 4 ಪ್ಯಾಕೆಟ್ಸ್ನ ನೀವು 2 to 3 times use ಮಾಡ್ಬೋದು, but one time packet open ಮಾಡಿದ್ರೆ ಫುಲ್ಲಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಈ ಪೌಡರ್ನ ನಾವು ಡ್ರಮ್ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡ ನಂತರ ವಾಷಿಂಗ್ ಮಷಿನ್ ಡೋರ್ನ ಕ್ಲೋಸ್ ಮಾಡಿ. ನಮ್ಮ ವಾಷಿಂಗ್ ಮಷಿನಲ್ಲಿ ಹೈಯೆಸ್ಟ್ ವಾಷಿಂಗ್ ಟೈಮ್ ಇರುವಂಥ ಪ್ರೋಗ್ರಾಮ್ನ ಸೆಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನ ಸೆಟ್ ಮಾಡಿ ಆದಮೇಲೆ ಕ್ಲೋಸ್ ಮಾಡಿ ಬಿಟ್ಬಿಡಿ. ಎಲ್ಲ ಫುಲ್ ಟೈಮಿಂಗ್ ಆದಮೇಲೆ ಒಂದು ಸರ್ತಿ ಓಪನ್ ಮಾಡಿ ಒಂದು 1 ಅವರ್ 2 ಅವರ್ ಹಾಗೆ ಬಿಡಿ. ಸೊ ಇದನ್ನು ಮಂತ್ಲಿ ಒನ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.